ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ Rayarabhaktha ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಪ್ರತಿ ವಾರವೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ MatadaDarshana ಮಾಡುತ್ತಾ ರಾಯರ ಚಿಂತನೆ, ರಾಯರ ಪವಾಡ, ರಾಯರ ಬಗೆಗಿನ ಅನುಭವವನ್ನು ಹಂಚಿಕೊಳ್ಳುತ್ತಿರುವಂತಹ ಎಲ್ಲ ರಾಯರ ಭಕ್ತರಿಗೂ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಸಂದರ್ಶನದಲ್ಲಿ ರಾಯರೆಂದರೆ ಗೊತ್ತಿಲ್ಲ ಅವರಿಗೆ, ಒಂದು ಓಂ ಶಕ್ತಿ ತಾಯಿಯ ಒಂದು ಮಾಲೆಯನ್ನು ಧರಿಸಿ ಅವರು ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಕಷ್ಟಗಳು ನೂರಾರು ಇರ್ತವೆ, ಅದರಲ್ಲಿ ತಾಯಿಯನ್ನು ಮೊರೆ ಹೋಗಿರ್ತಾರೆ. ಸ್ವತಃ ತಾಯಿನೇ ಅವರಿಗೆ ಪ್ರೇರಣೆ ಮಾಡಿ ರಾಘವೇಂದ್ರ ಸ್ವಾಮಿಗಳ ಒಂದು ಸೇವೆ ಮಾಡುವಂತಹ ಭಾಗ್ಯ ಕೊಟ್ಟು ಅವರ ಕಷ್ಟಗಳೆಲ್ಲ ಒಂದೊಂದಾಗಿ ಪರಿಹರಿಸಲು ಮಾರ್ಗವನ್ನು ತೋರಿತಾಳೆ ನಮ್ಮ ಶಕ್ತಿ ದೇವತೆ ಓಂ ಶಕ್ತಿ ತಾಯಿ. ಬನ್ನಿ ಅವರ ಮಾತಲ್ಲೇ ಕೇಳೋಣ.
ಹಲೋ
ಹೇಳಿಮ್ಮ.
ಅಣ್ಣ, ನೀವು ಮಧು ಅಣ್ಣವರಾ ಮಾತಾಡ್ತಾ ಇರೋದು?
ಹಾಂ, ಹೇಳಿಮ್ಮ.
ಚೆನ್ನಾಗಿದ್ದೀರಾ ಅಣ್ಣ?
ಹಾಂ, ಚೆನ್ನಾಗಿದ್ದೀನಮ್ಮ.
ಅದೇ ನಿಮ್ಮ ಯೂಟ್ಯೂಬ್ ಚಾನಲೆಲ್ಲ ನೋಡ್ತಾ ಇರ್ತೀವಿ, ಅದಕ್ಕೆ ಕಾಲ್ ಮಾಡಿದೆ ಅಣ್ಣ.
ಹಾಂ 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 ಹಾಂ. ತುಂಬ ಒಳ್ಳೇದಮ್ಮ.
ಹಾಂ, ನಾನು ಒಂದು ತಿಂಗಳಿಂದ ದೇವರು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾ ಇದ್ದೀನಿ ಸ್ವಾಮಿ ಅಣ್ಣ.
ಹ್ಞೂ, ಓಕೆ, ಒಳ್ಳೇದು. ಹ್ಞೂ.
ಹಾಂ, ಅದೇ ನನಗೆ ಒಂದು ಸರಿ ಮಾಲೆ ಹಾಕಿದ್ದೆ ಡಿಸೆಂಬರ್ ತಿಂಗಳಲ್ಲಿ.
ಹಾಂ.
ಓಂ ಶಕ್ತಿ ದೇವ್ರಿಗೋಗಿ ಆ ಮಾಲೆ ಹಾಕ್ಕೊಂಡು ನಮ್ಮ ಮನೆ ಹತ್ರ ಒಂದು ಹೆಣ್ಣು ದೇವರಿದೆ, ಇದು ಅದೇ ಚೌಡೇಶ್ವರಿ ದೇವಸ್ಥಾನ ಇತ್ತು.
ಹ್ಞೂ. ಹಾಂ.
ಅಲ್ಲಿಗೋಗಿ ಅವರು ತುಪ್ಪ ಇದು ನಿಂಬೆಹಣ್ಣು ದೀಪ ಹಚ್ಚಿ ಅಂತ ಹೇಳಿದರು.
ಹ್ಞೂ.
ಆಗ ನಾನು ನನ್ನ ಮಕ್ಕಳು ಮೂರು ಜನ ಮಾಲೆ ಹಾಕ್ಕೊಂಡಿದ್ವಿ.
ಹ್ಞೂ. ಹಾಂ ಹಾಂ ಹಾಂ.
ಮೂರು ಜನನೂ ಹೋಗಿ ನಾವು ದೀಪ ಹಚ್ಬಿಟ್ಟು ದೀಪ ಹಚ್ಚಿ ಬರೋಣ ಅಂತ ಹೋಗಿದ್ವಿ.
ಹಾಂ.
ಅಲ್ಲಿ ಎಷ್ಟೋ ದಿನದಿಂದ ನಮ್ಮ ಫ್ರೆಂಡ್ ಹೇಳ್ತಾ ಇದ್ರು, RaghavendraSwamy ಒಳ್ಳೇದು ಮಾಡ್ತಾರೆ ಒಳ್ಳೇದು ಮಾಡ್ತಾರೆ ಅಂತ.
ಹ್ಞೂ ಹ್ಞೂ.
ಇವಾಗ ನಾನು ಏನೋ ನನಗೆ ಹೋಗೋಕ್ಕಾಗಲಿಲ್ಲ, ಯಾವಾಗಾದರೂ ಬರ್ತೀನಿ ಬಿಡಿ ಅಂತ ನಮ್ಮ ಫ್ರೆಂಡ್ಗೆ ಹೇಳಿದ್ದೆ.
ಹ್ಞೂ. ಹಾಂ.
ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲಿ ತುಪ್ಪದ ಇದು ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಅಂತ ಹೋದ್ವಾ.
ಹಾಂ ಹಾಂ.
ಅಲ್ಲಿ ಯಾರೋ ನಮಗೆ ಗೊತ್ತಿರೋರೇನೆ ಅವರು ಬಂದರು.
ಹಾಂ.
ಅಲ್ಲಿ ಬಂದು ಅವರು ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಅವರು ಪ್ರಸಾದ ಇಸ್ಕೊಂಡು ಅವರು ಅರ್ಚಕರು ಇರ್ತಾರಲ್ಲ ಅವ್ರ ಹತ್ರ ಹೇಳಿದ್ರು, ನಾವು ರಾಘವೇಂದ್ರ ಸ್ವಾಮಿಗೆ ಹೋಗ್ತಾ ಇದ್ವಿ, ಅಲ್ಲಿ ನಮಗೆ ದೇವರು ಸೇವೆ ಮಾಡೋಕ್ಕೆ ಅಂತ ಹೋಗ್ತಾ ಇದ್ವಿ, ಅಲ್ಲಿ ದೇವ್ರದ್ದು ವಿಗ್ರಹಗಳು ಕೊಟ್ಟಿದ್ದಾರೆ, ಅದು ಕೊಡ್ತೀವಿ, ಯಾರಿಗಾದ್ರೂ ಕೊಡಿ ಅಂತ ಹೇಳಿದ್ರು ಅವರು.
ಹ್ಞೂ. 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 ಹಾಂ. ಹ್ಞೂ. ಹಾಂ.
ಸರಿ ಆಯಿತು ಅಂದ್ಬಿಟ್ಟು ಅವರು, ನೀವೇನು ಯೂಸ್ ಮಾಡಿಲ್ವಲ್ಲ, ಅಂತ ಅಂದರು.
ಹ್ಮ್.
ಇಲ್ಲ, ನಾವು ಯೂಸ್ ಮಾಡಿಲ್ಲ, ಹಂಗೆ ಎತ್ತಿಟ್ಟಿದ್ವಿ, ಕೊಡ್ತೀವಿ ಕೊಡಿ ಅಂತ ಹೇಳಿದ್ರು.
ಹ್ಮ್.
ಸರಿ ಆಯಿತು ಅಂತೇಳಿ ಅವರು ತಗೊಂಬನ್ನಿ ಕೊಡ್ತೀನಿ ಯಾರಿಗಾದ್ರು ಅಂತ ಹೇಳಿ ಹೇಳಿದ್ರು.
ಹಾಂ ಹಾಂ.
ಸರಿ ಅಂತ ತಗೊಂಬಂದು ಕೊಡ್ತೀವಿ ನೆಕ್ಸ್ಟ್ ವಾರ ಕೊಡಿ ಅಂತ ಹೇಳಿದ್ರು ಅವರು.
ಹಾಂ.
ಆಮೇಲೆ ನಾನು ಸುಮ್ಮನೆ ದೀಪ ಹಚ್ಬಿಟ್ಟು ಪ್ರಸಾದ ತಿಂತಾಯಿದ್ವಿ.
ಹ್ಮ್.
ಸರಿ ನಮಗೂ ಕೊಡಿ, ಎಷ್ಟೋ ದಿನದಿಂದ ದೇವ್ರಿಗೆ ಹೋಗ್ಬೇಕು ಅಂತ ಇದ್ವಿ, ಹೋಗೋಕ್ಕಾಗ್ತಾಯಿಲ್ಲ, ನಮಗೂ ಕೊಡಿ ನಾವು ಪೂಜೆ ಮಾಡ್ಕೊತೀವಿ ಅಂದಿದ್ದಕ್ಕೆ ಅವರು ಮನೆ ಹತ್ರ ಹೋಗಿ ಒಂದು ವಿಗ್ರಹ ಕೊಟ್ಟರು ಅಣ್ಣ ಅವ್ರು ನಮಗೆ.
ಹ್ಮ್. ಓ ಹಾಂ, ಸಂತೋಷ.
ಆಯಿತು ಸರಿ, ಏನೋ ದೇವರು ನಮ್ಮ ಮನೆಗೆ ಬರಬೇಕು ಅಂತ ಇತ್ತೇನೋ ಬಂದಿದ್ದಾರೆ.
ಹೌದು.
ನನಗೆ ಇವರು ಓಂ ಶಕ್ತಿ ಅಮ್ಮನೇ ನೀನು ಅವ್ರ ಸೇವೆ ಮಾಡು ಅಂತ ಏನೋ ನನಗೆ ಇದು ಮಾಡಿದ್ದಾರೆ ಅಂದ್ಬಿಟ್ಟು ನಾನು ತಂದು ಮನೆಯಲ್ಲಿ ಓಂ ಶಕ್ತಿ ಮಾಲೆ ಹಾಕಿದ್ದೆ.
ಹ್ಮ್.
ಶುಕ್ರವಾರ ದಿನ ನಮ್ಮ ಮನೆಗೆ ದೇವ್ರು ಬಂತು ಅಣ್ಣ.
ಹಾಂ ಹಾಂ.
ಸರಿ ಆಯಿತು ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ.
ಹಾಂ.
ಆಮೇಲೆ ಒಂದು ಗುರುವಾರ ಹೋಗಿ ನಮ್ಮ ಮಾದನಾಯಕನಹಳ್ಳಿ ಹತ್ರ ಇದು ದೇವಸ್ಥಾನ ಐತಲ್ಲ, ಅಲ್ಲಿ ಹೋಗಿ ತುಪ್ಪದ ದೀಪ ಹಚ್ತಿದ್ದೆ.
ಹಾಂ.
ಫಸ್ಟ್ನೇ ವಾರ ಹೋಗಿದ ತಕ್ಷಣವೇ ನಮಗೆ ಸೈಟು ಇದಾಯಿತು ನಮಗೆ.
ಓ.
ಅದು ಹೆಂಗೆ ಸೈಟು ನಮಗೆ ಇದಾಯಿತು ನನಗೆ ಗೊತ್ತೇ ಆಗಲಿಲ್ಲ.
ಹಾಂ ಹಾಂ.
ಸೈಟ್ ಸಿಕ್ತು, ರಿಜಿಸ್ಟ್ರೇಷನ್ ಎಲ್ಲ ಎರಡನೇ ವಾರಕ್ಕೆಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಗೋಯಿತು ಅಣ್ಣ ನಮಗೆ.
ಓ ಸರಿಮ್ಮ.
ಮತ್ತು ಸರಿ ಭಾನುವಾರ ನನ್ನ ಮಕ್ಕಳು ನೋಡಿಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೋದ ಭಾನುವಾರ ಕರ್ಕೊಂಡು ಹೋಗಿದ್ದೆ ಅಣ್ಣ.
ಹ್ಮ್. ಹ್ಮ್. ಹಾಂ.
ಕರ್ಕೊಂಡೋಗಿ ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ಆಮೇಲೆ ಪ್ರದಕ್ಷಿಣೆ ಹಾಕಿ ಅಕ್ಷತೆ ಇಸ್ಕೊಂಡು ಮತ್ತೆ ತಡಿ ದೇವ್ರಿಗೆ ಇಡೋಕ್ಕೆ ಒಂದು ಇದು ಗಂಧ ತಗೊಳ್ಳೋಣ ಅಂತ ಹೇಳಿ ಒಳಗಡೆ ಹೋದ್ವಿ ಅಂಗಡಿಗೆ.
ಹ್ಮ್. ಹ್ಮ್. ಹಾಂ ಹಾಂ.
ಹೋದರೆ ಅಲ್ಲಿ ಫಸ್ಟು ಎತ್ಕೊಂಡ ತಕ್ಷಣವೇ ಗಂಧದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇತ್ತು ಅಣ್ಣ ಅದರಲ್ಲಿ.
ಹಾಂ.
ಆಮೇಲೆ ಏನೋ ಒಂಥರ ಹಿಂಗೆ ಶೇಕ್ ಮಾಡಿದಾಗ ಸೌಂಡ್ ಬಂತು. ಏನಿದು ಈ ಥರ ಗಂಧದಲ್ಲಿ ಏನು ಗಂಧ ಉಂಡೆ ಇರಬೇಕಾ ಅಂದ್ಬಿಟ್ಟು ಓಪನ್ ಮಾಡಿದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಇದೆ ಅಣ್ಣ ಅದು.
ಹ್ಮ್. ಓ ಹಾಂ ಹಾಂ.
ಆಮೇಲೆ ಸರಿ ಅಂದ್ಬಿಟ್ಟು ಹಾಗೆ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಇನ್ನೂ ಎರಡು ಡಬ್ಬಿ ತಗೊಂಡು ಶೇಕ್ ಮಾಡಿದ್ರೆ ಏನು ಯಾವುದ್ರಲ್ಲೂ ಇರಲಿಲ್ಲ ಅಣ್ಣ, ನಮಗೆ ಸಿಗಲಿಲ್ಲ.
ಹಾಂ. ಹ್ಮ್.
ಆಮೇಲೆ ಏನೋ ನಮ್ಮ ಅದೃಷ್ಟ ಚೆನ್ನಾಗಿದೆ ಅಂದ್ಬಿಟ್ಟು ನಾನು ತಗೊಂಡು ಬಂದ್ವಿ. ಮತ್ತೆ ನನ್ನ ಮಗನ್ನ ಕಳಿಸ್ದೆ, ಹೋಗೋ ಇನ್ನೊಂದು ಸರಿ ನೋಡಿ, ಇನ್ನೂ ಎರಡು ಡಬ್ಬಿಲಿ ನೋಡ್ಕೊಂಬಾ ಹೋಗು ಅಂದರೆ ಯಾವುದ್ರಲ್ಲೂ ಇರಲಿಲ್ಲ ಅಣ್ಣ.
ಹಾಂ. ಹ್ಮ್.
ಅದು ಯಾಕೆ ಆ ಥರ ಆಯಿತು ಅಂತ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ.
ಹ್ಮ್.
ಅದು ಹೆಂಗೆ ದೇವ್ರ ಮಹಿಮೆ ಅಂದರೆ ಹೆಂಗೆ ಅಂತ ನನಗೆ ಎಷ್ಟೋ ಸಂತೋಷ ಆಗೋಯ್ತಣ್ಣ ನನಗೆ.
ಹೌದು, ಅನುಭವ ಅನ್ನೋದು ನಮಗ್ ಸ್ವಂತ ಆದ್ರೇನೆ ನಮಗೆ ಅನುಭವ ಕಾಣೋದು.
ಹಾಂ
ಸೊ ಅದರಿಂದ ನಿಮಗೆ ಆ ತಾಯಿನೇ, ಓಂ ಶಕ್ತಿ ತಾಯಿನೇ ದಾರಿ ತೋರಿಸ್ಕೊಟ್ಟಿದ್ದಾರೆ.
ಹಾಂ ಹೌದಣ್ಣ.
ಕೆಲವೊಬ್ರಿಗೆ ಯಾರೇ.
ನಮ್ಮಮ್ಮ ಎಲ್ಲ ಹೇಳ್ತಾ ಇದ್ರು, ಏನು ಈ ಥರ ಆಗಿದೆ, ಯಾರನ್ನಾದ್ರೂ ಕೇಳು ಈ ಥರ, ಅದು ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ಸಾಮಾನ್ಯದವರಲ್ಲ, ಹೆಂಗೆ ಮನೆಗೆ ಬರೋದು ಸಾಧ್ಯ ಅಂತ ಹೇಳಿ ನಾನು ಅವಾಗ ಇದೆಲ್ಲ ನಮ್ಮ ದೇವರು ನಮ್ಮ RaghavendraSwamy ಮಹಿಮೆನೇ ಅಂತ ಹೇಳ್ದೆ ಅವ್ರಿಗೆ.
ಹೌದು, ಅದಂತೂ ನಿಜಾನೇ.
ಹಾಂ.
ಯಾವುದೇ ಅಡೆತಡೆ ಇದೆಯೋ ಅದೆಲ್ಲ ಹೋಗ್ಲಾಡಿಸಿ ಅದಕ್ಕೆ ಯಾರ್ಯಾರಿಂದ ಏನು ಮಾಡಿಸ್ಬೇಕು ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹಾಂ ಹೌದಣ್ಣ.
ಅದು ಒಂದು ಹಂತ ಹಂತ ಮಾಡಿಸ್ಕೊಂಡು ಹೋಗ್ತಾರಮ್ಮ ನಿಮ್ಮ ಜೀವನದಲ್ಲಿ.
ಹಾಂ ಹೌದಣ್ಣ.
ಹ್ಮ್.
ನಾನು ಅದಕ್ಕೆ ನನ್ನ ಕೊನೆ ಉಸಿರು ಇರೋವರೆಗೂ ಆ ದೇವ್ರನ್ನ ಮಾತ್ರ ಮರೆಯಲ್ಲ ಅಣ್ಣ.
ಹಾಂ.
ಯಾಕಂದರೆ ಪ್ರತಿಯೊಂದು ನನಗೆ ಒಂದು ತಿಂಗಳಿಂದಾನೇ ಇಷ್ಟೊಂದು ಅನುಭವ ಆಗಿದೆ.
ಹಾಂ.
ಅದಕ್ಕೆ ನಿಮಗೆ ಕಾಲ್ ಮಾಡಿ ಹೇಳೋಣ, ಎಷ್ಟೋ ದಿನದಿಂದ ಹುಡುಕ್ತಾ ಇದ್ದೆ, ಸಿಗಲಿಲ್ಲ.
ಹಾಂ.
ಈಗ ಟ್ರೈ ಮಾಡಿದೆ ಅಣ್ಣ.
ತುಂಬ ಸಂತೋಷಮ್ಮ. ಅದೊಂದು ಹೇಳ್ಕೋಬೇಕು ಅಂದರೆ ರಾಯರೇ ಹೇಳ್ಸಿರ್ತಾರೆ, ಅದಕ್ಕೋಸ್ಕರ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು.
ಹ್ಞೂ ಹೌದಣ್ಣ.
ಸೊ ಯಾಕಂದ್ರೆ ಸುಮ್ಮನೆ ಹೇಳಕ್ ಆಗಲ್ಲ ನಾವು.
ಹಾಂ ಅದೇ ಅಣ್ಣ. ಹೌದಣ್ಣ.
ಸೊ ರಾಯರು ಯಾವಾಗ ನಮಗೆ ಹೇಳಲಿಕ್ಕೆ ಅವಕಾಶ ಕೊಡ್ತಾರೋ ಅವಾಗ ಮಾತ್ರ ಸಾಧ್ಯ.
ಹೌದಣ್ಣ.
ಸೊ ಜೀವನ ಒಂದು ಬೆಳಕಾಗಿದೆ, ರಾಯರು ಬೆಳಕಾಗಿ ಬಂದಿದ್ದಾರೆ.
ಹಾಂ ಅದೇ ನನಗೆ ಮನೆಗೆ ಅವ್ರು ಬಂದು ಕೇಳಿದ್ರು ಅವರು, ನಾನು ಇಸ್ಕೊಂಡು ಬಂದಿದ್ದೀನಲ್ಲ, ನನ್ಗೆ ಅದು ಇನ್ನೂ ತುಂಬ ಸಂತೋಷ ಆಯಿತು.
ಹ್ಮ್.
ದೇವ್ರು ನಮ್ಮ ಮನೆಗೆ ಬರಬೇಕು ಅನ್ನೋದು ಇತ್ತೇನೋ ಬಂದಿದೆ.
ಹೌದು, ಇನ್ನ ಏನು ಇಲ್ಲ, ಇನ್ನ ಸಂತೋಷನೇ.
ಹಾಂ.
ಅವ್ರನ್ನ ಪೂಜೆ ಮಾಡ್ಕೊಂಡು ಹೋಗಿ ಎಲ್ಲ ಜ್ಞಾನ, ಐಶ್ವರ್ಯ, ಆರೋಗ್ಯ ಎಲ್ಲ ಕೊಡ್ತಾರೆ.
ಪ್ರತಿದಿನ ಮನೆಯಲ್ಲಿ ನಾವು ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಣ್ಣ ದೇವ್ರು ಬಂದಾಗಿಂದ.
ಹಾಂ.
ಫಸ್ಟು ಮಾಡ್ತಾ ಇದ್ವಿ, ಆದರೆ ಈಗ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಿಬಿಟ್ಟು ದೇವ್ರಿಗೆ ಆಮೇಲೆ ನಮ್ಮ ಕೆಲಸಗಳು ನಾವು ನೋಡ್ಕೊಂತೀವಿ.
ಖಂಡಿತ ಸಂತೋಷಮ್ಮ, ನಿಮ್ಗೆ ಒಲ್ದು ಬಂದಿರುತ್ತೆ ರಾಯರು.
ಹಾಂ ಹೌದಣ್ಣ.
ಒಳ್ಳೇದಾಗ್ಲಿ, ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ, ಯಜಮಾನ್ರಿಗೆಲ್ಲ ಯಶಸ್ಸು ಸಿಗ್ಲಿ ಅಮ್ಮ.
ಹಾಂ ಹಾಂ ಸರಿ ಅಣ್ಣ. ಹಾಂ ನಮ್ಮ ಯಜಮಾನ್ರು ಫೋಟೋಗ್ರಫಿ, ಅದು ಕ್ಯಾಮ್ರಾ ಕೂಡ ಮೊನ್ನೆ ಗುರುವಾರನೇ ನಮಗೆ ದೇವ್ರ ಅನುಗ್ರಹ ಸಿಕ್ತು.
ಹಾಂ ಹಾಂ ಹಾಂ. ಹ್ಮ್.
ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಕ್ಯಾಮ್ರಾಗೆ 1 ಲಕ್ಷ ಅಡ್ವಾನ್ಸ್ ಕಟ್ಟಿ ಬಂದಿದ್ದೀವಿ.
ಹಾಂ. ಹ್ಮ್.
ಅದು ಗುರುವಾರನೇ ಬರಬೇಕು ಮನೆಗೆ ಅಂತ ಹೇಳಿದ್ದೀನಿ. ನಮ್ಮ ಮನೆಯವ್ರಿಗೆ ದೇವ್ರ ಭಕ್ತಿ ಅಂದ್ರೇ ಇರಲಿಲ್ಲ ಅಣ್ಣ.
ಹ್ಮ್. ಹಾಂ.
ಈಗ ನಾನು ಪ್ರತಿದಿನ ಹೇಳ್ತಾ ಇರ್ತೀನಿ, RaghavendraSwamy ನಮಗೆ ಒಳ್ಳೇದು ಮಾಡ್ತಾರೆ, ಮಾಡಬೇಕು ಅಂತ ಪ್ರತಿದಿನ ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೀನಿ ನಾನು ಅವ್ರಿಗೆ.
ಹ್ಮ್.
ಅವ್ರು ಹಂಗೆ ಮಾಡ್ತಾ ಇದ್ದಾರೆ,
ಆಗ್ತಾರೆ, ಅವ್ರಿಗೂ ಮಹಿಮೆ ಬಂದು ಗೊತ್ತಾಗುತ್ತೆ, ಅವ್ರಿಗೂ ಗೊತ್ತಾಗ್ಬಿಟ್ಟು.
ಅವ್ರಿಗೂ ಗೊತ್ತಾಗಲಿ.
ಹ್ಮ್.
ಅದು ಹೇಳ್ತಾ ಇದ್ದೀನಿ, ರಾಘವೇಂದ್ರ ಸ್ವಾಮಿಗೆ ಹೋಗೋಣ, ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ ಅಣ್ಣ ನಾನು ಅವ್ರಿಗೆ.
ಕರ್ಸ್ಕೊಂತಾರೆ, ಇಷ್ಟೇ ಮಾಡಿದವರು ಕರ್ಸ್ಕೊಂತಾರೆ ಆದಷ್ಟು ಬೇಗ.
ಹಾಂ ಅದೇ ಅಣ್ಣ.
ಯಾವುದೋ ಇನ್ನೊಂದು ಮಾಡ್ಬಿಟ್ಟು ನಿಮ್ಗೆ ಎರಡು ಅನುಭವ.
ನಮಗೆ ಇನ್ನೇನು ಇಲ್ಲ ಅಣ್ಣ, ನಮ್ಗೊಂದು ಇರೋಕ್ಕೊಂದು ಮನೆ ಆಗಬೇಕು ಅನ್ನೋದು ನನ್ಗೆ ಅದೊಂದು ಆಸೆ. ನಾನೇನು ಅವ್ರನ್ನ ನನಗೆ ಅಷ್ಟೊಂದು ಆಸ್ತಿ ಐಶ್ವರ್ಯ ಕೊಡು ಅಂತ ನಾನು ಯಾವತ್ತೂ ಕೇಳ್ಕೊಳ್ಳಲ್ಲ ಅವ್ರನ್ನ.
ಹೌದು.
ಆರೋಗ್ಯ ಐಶ್ವರ್ಯ ಏನು ಬೇಡ, ಆರೋಗ್ಯ ಕೊಡಲಿ, ನಮ್ಗೆ ಇರೋಕ್ಕೊಂದು ಮನೆ ಕೊಡಲಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು ಅವ್ರನ್ನ.
ಹ್ಮ್. ಖಂಡಿತ ಆಗುತ್ತಮ್ಮ. ಅವ್ರು ಬಂದಿದ್ದಾರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ.
ಹಾಂ
ಈಗ ಭೂಮಿ ಬಂದಿದೆ, ಭೂಮಿ ಮೇಲೆ ನಿಮ್ಮ ಮನೆ ಕಟ್ಟಲಿಕ್ಕೆ, ಗೂಡು ಕಟ್ಟಲಿಕ್ಕೆ ಹೆಲ್ಪ್ ಮಾಡಿ.
ಹಾಂ ಅದೊಂದು ಸ್ವಲ್ಪ ಎಲ್ಪ್ ಆದರೆ ಸಾಕಣ್ಣ ನಮ್ಗೆ. ಅದೊಂದೇ ಮನೆ ಇರೋಕ್ಕೊಂದು ಗೂಡು ಅನ್ನೋದೊಂದು ಇದ್ದರೆ ಸಾಕಣ್ಣ, ನಮ್ಗೆ ಯಾವುದು ಬೇಡ.
ಅದೇ ನಿಮ್ಮ ಕೆಲಸಗಳೆಲ್ಲ ಯಶಸ್ಸಾಗಿ ಅದರಿಂದ ಆಗುತ್ತಮ್ಮ. ಹಾಂ, ಒಳ್ಳೇದಾಗಲಿ.
ಹಾಂ ಅದೇ ಅಣ್ಣ, ಏನೂ ತೊಂದರೆ ಇಲ್ಲ ಅಲ್ಲ ಅಣ್ಣ? ಅದೇ ದೇವರು ಸುಬ್ರಹ್ಮಣ್ಯ ಸ್ವಾಮಿ.
ಏನು ಏನು ತೊಂದರೆ ಇಲ್ಲ.
ಹಾಂ
ಸೊ ಅವರಿಂದ ಏನೋ ಒಂದು ಆಗ್ಬೇಕಿತ್ತು, ಬಂದಿದ್ದಾರೆ.
ಹಾಂ ಅದೇ ಅವ್ರ ಅನುಗ್ರಹ ನಮ್ಮ ಮೇಲೆ ಇದೆ, ಅದಕ್ಕೋಸ್ಕರ ನಮ್ಮ ಮನೆಗೆ ಬಂದಿದ್ದಾರೆ. ದೇವರೇ ದೇವರೇ ಕಳಿಸಿದ್ದಾರೆ ನಮ್ಮ ಮನೆಗೆ ಅಂದ್ಕೊಂಡಿದ್ದೀನಿ ನಾನು.
ಹೌದು, ಖಂಡಿತ.
ಆದರೆ ಪ್ರತಿದಿನ ನಮಗೆ ಸಂತೋಷನೇ ಆಗ್ತಾ ಇದೆ ಹೊರ್ತು ಏನು ದುಃಖ ಅಂತೂ ಆಗ್ತಾ ಇಲ್ಲ.
ಹ್ಮ್
ಪ್ರತಿದಿನಕ್ಕೂ ನಮಗೆ ಒಂದೊಂದು ಸ್ಟೆಪ್ಪು ಕೊಡ್ತಾ ಇದ್ದಾರೆ ಸಂತೋಷ, ನಮ್ಗೆ ಅಷ್ಟೇ ಸಾಕಣ್ಣ.
ಹ್ಮ್ ಖಂಡಿತ ಹಂತ ಹಂತವಾಗಿ ಎತ್ತಾರಮ್ಮ ನಿಮ್ಮನ್ನ, ಏನು ಭಯ.
ಹಾಂ, ಅದೇ ಅಣ್ಣ.
ಸೊ ಒಳ್ಳೇದಾಗ್ಲಿ ಮಾ.
ಹಾಂ, ಸರಿ ಅಣ್ಣ, ಆಯಿತು. Thanks ಅಣ್ಣ, ತುಂಬ thanks ನೀವು ಫೋನ್ ಎತ್ತಿದ್ದಕ್ಕೆ.
ಶ್ರೀ ಗುರುಭ್ಯೋ ನಮಃ. ಒಳ್ಳೇದಾಗ್ಲಿ ಮಾ.
ಹಾಂ, ಸರಿ ಅಣ್ಣ.
ಸರ್ವಜನ ಸುಖಿನೋ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.